Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತೊಂದು ಅಡ್ಡಿಪೊಳಿ ಪ್ರಾಡಕ್ಟ್ ನಿಮ್ಮೊಟ್ಟಿಗೆ ಶೇರ್ ಮಾಡಲಿಕ್ಕೆ ಬಂದಿದ್ದೇನೆ. ಫಸ್ಟ್ ನಾನು ಹೇಳ್ತೇನೆ, ಇದು ಯಾವುದೇ ಥರದ್ದು ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ. ಎಲ್ಲ ರಿವ್ಯೂಸ್ ನೋಡಿ, ಚೆಕ್ ಮಾಡಿ, ಬೈ ಮಾಡಿ. ನನ್ನ ಫ್ಯಾಮಿಲಿ ಕೂಡ ಅದು ಬೈ ಮಾಡಿ ಅದರದ್ದು ಏನೆಲ್ಲ ಏನು ಉಪಯೋಗ ಇದೆ, ಏನೆಲ್ಲ ಹೆಲ್ತ್ ಬೆನಿಫಿಟ್ ಇದೆ ಅಂತೆಲ್ಲ ಚೆಕ್ ಮಾಡಿ ಇವಾಗ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೊಳ್ಳಿಕ್ಕೆ ಬಂದಿದ್ದೇನೆ. ಅಂದರೆ ಅಷ್ಟು ಈಸಿ ಅಲ್ಲ ಯಾವುದೇ ಪ್ರಾಡಕ್ಟ್ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡೋದು. ಯಾವುದೇ ಪ್ರಾಡಕ್ಟ್ ಶೇರ್ ಮಾಡಬೇಕು ಅಂತ ಅಂದರೆ ನಾನು ಫಸ್ಟಿಗೆ ಚೆಕ್ ಮಾಡ್ಕೊಳ್ತೇನೆ, ಅದು ಹೇಗಿದೆ, ಏನು 100% ಪ್ಯೂರ್ ಆಗಿದೆಯಾ, ಆರ್ಗ್ಯಾನಿಕ್ ಆಗಿದೆಯಾ ಅಂತ ಚೆಕ್ ಮಾಡಿ ಆಮೇಲೆ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ. ನನ್ನದು ಒಂದೇ ಉದ್ದೇಶ ಏನಂದರೆ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋ ಉದ್ದೇಶ. ತುಂಬ ಜನ ಒಂದು ಈ ವಿಡಿಯೋ ನೋಡಿ, ನನ್ನ ಈ ವಿಡಿಯೋ ನೋಡಿ ಒಂದು ಇಬ್ಬರ ಆದರೂ ಯೂಸ್ ಮಾಡಿ ಅವರಿಗೆ ಅದರಿಂದ ಬೆನಿಫಿಟ್ ಸಿಕ್ಕರೆ ನನಗೆ ಅಷ್ಟೇ ಖುಷಿ ಆಗ್ತದೆ. ನನಗೇನು ಇದರಿಂದ ನನಗೆ ಏನು ಬೇಕಾಗಿಲ್ಲ. ಅಂದರೆ ಒಂದು ಯಾರಾದರೂ ಈ ಥರ ಒಂದು ಪ್ರಾಡಕ್ಟ್ ಬೇಕಿತ್ತು ಅವರಿಗೆ, ಹಾಗೆ ಅದರಿಂದ ಅವರಿಗೆ ಯೂಸ್ಫುಲ್ ಆಗ್ತಾ ಇದೆ ಅಂತ ಅಂದರೆ ನನಗೆ ತುಂಬ ಖುಷಿ ಆಗ್ತದೆ. ಅದಕ್ಕೆ ಆಲ್ರೆಡಿ ಈ ಪ್ರಾಡಕ್ಟ್ ತುಂಬ ಏನು ವೈರಲ್ ಆಗ್ತಾ ಇದೆ, ತುಂಬ ಜನ ಬೈ ಮಾಡ್ತಿದ್ದಾರೆ. ಒಂದು ಪ್ರಾಡಕ್ಟ್ ತಗೊಂಡವರು 10 12 ಹೀಗೆ ತಗೊಳ್ತಾನೇ ಇರ್ತಾರೆ. ಸೊ ನಾನು ಕೂಡ ಯಾಕೆ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಬಾರ್ದು? ನಾನು ಆಲ್ರೆಡಿ ನಾನು ಫಸ್ಟ್ ಬಾಟಲ್ ಈಗ ಆಲ್ಮೋಸ್ಟ್ ಟ್ರೈ ಮಾಡ್ತಾ ಇರೋದು. ನಾನು ಫಸ್ಟಿಗೆ ನನ್ನ ತಂಗಿಗೆ ನಾನು ತರಿಸಿದ್ದು ಫಸ್ಟಿಗೆ. ಅಂದರೆ ಅವಳಿಗೆ ಏನು ಪೀರಿಯಡ್ಸ್ ಬರುವಾಗ ಅವಳಿಗೆ ತುಂಬ ಹೊಟ್ಟೆ ನೋವು ಅಂದರೆ ಸಿವಿಯರ್ ಆಗಿ ಹೊಟ್ಟೆ ನೋವು. ಅದರಿಂದ ಅವಳು ವಾಂತಿ ಕೂಡ ಮಾಡ್ತಿದ್ಲು, ಹೇಳ್ತಾನೆ ಇರಲಿಲ್ಲ. 3 ಡೇಸ್ ಇಲ್ವಾ ಅವಳು ಬೆಡ್ ರೆಸ್ಟಲ್ಲಿ ಇರ್ತಿದ್ಲು, ಅಷ್ಟು ಹೊಟ್ಟೆ ನೋವು ಆಗ್ತಾ ಇತ್ತು. ಆವಾಗ ನಾನು ಈ ಥರ ಎಲ್ಲ ಏನು ಯೂಟ್ಯೂಬಲ್ಲಿ ಆಗಿರ್ಬೋದು, ಇನ್ಸ್ಟಾದಲ್ಲಿ ಆಗಿರ್ಬೋದು, ಎಲ್ಲ ವೀಡಿಯೋಸ್ ಎಲ್ಲ ನೋಡಿ ಈ ಪ್ರಾಡಕ್ಟ್ ತರಿಸಿದೆ. ಯಾವ ಪ್ರಾಡಕ್ಟ್ ಅಂತ ನಾನು ನಿಮಗೆ ತೋರಿಸ್ತೇನೆ ನೋಡಿ. ನೋಡಿ, ಇದು Malt powder, ಇದು ರಾಗಿ Malt powder ನೋಡಿ, ಈ ಥರ ಇರ್ತದೆ ಇದರ ಕನ್ಸಿಸ್ಟೆನ್ಸಿ. ಪೌಡರ್ ಇದು 100% ಆರ್ಗ್ಯಾನಿಕ್. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ಬೋದು, ಇದರದ್ದು ಏನೋ ಪ್ರಯೋಜನ ಎಲ್ರಿಗೂ ಗೊತ್ತಿರ್ಬೋದು. ಆಲ್ಮೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿದ್ದವರಿಗೆ, ಎಲ್ಲ ನೋಡ್ತಿರೋವರಿಗೆ ಉಂಟಲ್ಲ, ಈ ಪ್ರಾಡಕ್ಟ್ ತುಂಬ ವೈರಲ್ ಆಗ್ತಾ ಇದೆ. ಇದರದ್ದು ಬೆನಿಫಿಟ್ ತುಂಬ ಜನ ತಗೊಳ್ತಾ ಇದ್ದಾರೆ. ಅಷ್ಟು ಒಳ್ಳೆ ಬೆನಿಫಿಟ್ ಇದೆ ಇದರಲ್ಲಿ. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಇದರಲ್ಲಿ ತುಂಬ ಚೆನ್ನಾಗಿರೋ ಬೆನಿಫಿಟ್ ಇದೆ. ಇದು ಯಾರು ಮಾಡ್ತಾ ಇರೋದಂದ್ರೆ ನಮ್ಮ gattimela ಸೀರಿಯಲಲ್ಲಿ ಆರತಿ ರೋಲ್ ಮಾಡ್ತಾ ಇದ್ರಲ್ಲ ಅಶ್ವಿನಿ ಅವರು ಮಾಡ್ತಾ ಇರುವಂಥ ಪ್ರಾಡಕ್ಟ್. ಅವರೇ ಖುದ್ದಾಗಿ ನಿಂತು ಅವರ ಕೈಯಾರೆ ಪೌಡರ್ಸ್ ಮಾಡಿ ನಮ್ಮವರಿಗೆ ಅವರು ತಲುಪಿಸ್ತಾ ಇದ್ದಾರೆ. ಅವರ ಎಲ್ಲ ಏನು ಕಸ್ಟಮರ್ಸ್ ಕೂಡ ತಲುಪಿಸ್ತಾ ಇದ್ದಾರೆ. ಇದರಿಂದ ಏನು ಉಪಯೋಗ ತಗೊಂಡವರು ತುಂಬ ಮಂದಿ ಇದ್ರು. ಅದು ಹೆಲ್ತ್ ಬೆನಿಫಿಟ್ ತಗೊಂಡವರು ತುಂಬ ಮಂದಿ. ನಾನು ಚೆಕ್ ಮಾಡ್ತಾನೆ ಇರ್ತೇನೆ, ರಿವ್ಯೂಸ್ ನೋಡ್ತಾನೆ ಇರ್ತೇನೆ. ಅವರೊಟ್ಟಿಗೆ ತಗೊಂಡಾದ್ಮೇಲೆ ಅವರು ನಮ್ಮನ್ನು ಆ್ಯಡ್ ಮಾಡ್ತಾರಲ್ಲ, ಆವಾಗ ಅವರು ತುಂಬ ಜನರದ್ದು ರಿವ್ಯೂಸ್ ಆಗಿರ್ಬೋದು, ಮತ್ತು ಅವರ ಯೂಟ್ಯೂಬ್ ಚಾನಲಲ್ಲಿ ಆಗಿರ್ಬೋದು ರಿವ್ಯೂಸ್ ತುಂಬ ಹಾಕ್ತಾ ಇರ್ತಾರೆ. ಎಷ್ಟೆಷ್ಟು ಒಳ್ಳೆ ಒಳ್ಳೆ ರಿವ್ಯೂಸ್ ಅಂದರೆ ತುಂಬ ಜನರಿಗೆ ತುಂಬ ಬೆನಿಫಿಟ್ ಆಗಿದೆ ಇದರದ್ದು. ಆಲ್ಮೋಸ್ಟ್ ಒಂದು 90% ಹುಡುಗಿಯರಿಗೇನೆ ತುಂಬ ಹೆಲ್ತ್ ಬೆನಿಫಿಟ್ ಇದೆ ಇದರದ್ದು. ನಾನು ಹೇಳಿದಲ್ಲ, ನನ್ನ ತಂಗಿಗೆ ಅವಳಿಗೆ ತುಂಬ ಹೊಟ್ಟೆ ನೋವು ಹಾಗೆ ಸಿವಿಯರ್ ಇತ್ತು ಅವಳಿಗೆ ಹೊಟ್ಟೆ ನೋವು. ಅಂದರೆ ಪೀರಿಯಡ್ಸ್ ಟೈಮಲ್ಲಿ ತುಂಬ ಹೊಟ್ಟೆ ನೋವು ಮತ್ತು ತುಂಬ ಪಿಂಪಲ್ಸ್ ಆಗ್ತಿತ್ತು ಅವಳಿಗೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದ. ಅವಾಗ ನಾನು ಅವಳಿಗೆ ಇದು ರೆಕಮೆಂಡ್ ಮಾಡಿದೆ, ನೀನೊಮ್ಮೆ ಇದು ತರಿಸಿ ಕುಡಿ, ಮತ್ತೆ ಇದ್ರದ್ದು ಏನಾದರೂ ತುಂಬ ಒಳ್ಳೆ ಬೆನಿಫಿಟ್ ಇದೆ ಅಂದರೆ ನಾನು ಕೂಡ ತರಿಸ್ತೇನೆ ಅಂತ. ಹಾಗೆ ಅವಳು ಏನು ಮಾಡಿದ್ದು, ಫಸ್ಟ್ ಬಾಟಲ್ ಆರ್ಡರ್ ಮಾಡಿದ್ದು. ಆರ್ಡರ್ ಮಾಡಿ ಅದು ಫಸ್ಟ್ ಒಂದು ಅರ್ಧ ಮುಗಿಯುವ ಅಷ್ಟರಲ್ಲಿಗೆ ಅವಳಿಗೆ ಮತ್ತೆ ಪೀರಿಯಡ್ಸ್ ಆಯಿತು. ಪೀರಿಯಡ್ಸ್ ಆಗುವಾಗ ಅವಳಿಗೆ ಹೊಟ್ಟೆ ನೋವೇ ಇಲ್ಲ. ನಿಮ್ಗೆ ಹೇಳಿದ್ರೆ ನಂಬಲಿಕ್ಕಿಲ್ಲ, ಅವಳಿಗೆ ಹೊಟ್ಟೆ ನೋವೇ ಇಲ್ಲ. ಸ್ವಲ್ಪ ಸ್ವಲ್ಪ ಈ ಮಾಮೂಲಿಯಾಗಿ ಸ್ವಲ್ಪ ಸ್ವಲ್ಪ ಈ ಬೆನ್ನು ಕಾಲು ಸೆಳೆತ ಇದೆ, ಅಷ್ಟು ಬಿಟ್ಟರೆ ಅದು ನಾರ್ಮಲ್ ಎಲ್ಲರಿಗೂ ಹುಡುಗಿಯರಿಗಿರ್ತದೆ. ಅವಳಿಗೆ ಸಿವಿಯರ್ ಆಗಿ ಹೊಟ್ಟೆ ನೋವಿತ್ತು. ಆ ಹೊಟ್ಟೆ ನೋವು ಎಷ್ಟು 90% ಕಡಿಮೆ ಆಗಿದೆ. ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು ಈ ಪ್ರಾಡಕ್ಟ್ ಏನು ಯೂಸ್ಫುಲ್ ನೋಡಿ. ಈ ಪ್ರಾಡಕ್ಟ್ ಇದ್ದು ಅಷ್ಟೊಂದು ಒಳ್ಳೆ ಬೆನಿಫಿಟ್ ಇದೆ, ತುಂಬ ಖುಷಿ ಆಯಿತು. ಆಮೇಲೆ ಅವಳಿಗೆ ಆಲ್ಮೋಸ್ಟ್ ಪಿಂಪಲ್ಸ್ ಎಲ್ಲ ಆಲ್ಮೋಸ್ಟ್ ಕಡಿಮೆ ಆಗ್ತಾ ಬಂದಿದೆ. ಆಮೇಲೆ ಅವಳು ಅದು ಮುಗಿಸಿ ಇನ್ನೊಂದು ಬಾಟಲ್ ತರಿಸಿದ್ದಾಳೆ. ಈಗ ನೆಕ್ಸ್ಟ್ ಎರಡನೇ ಬಾಟಲ್ ಅವಳು ಯೂಸ್ ಮಾಡ್ತಾ ಇದ್ದಾಳೆ. ಈ ಪ್ರಾಡಕ್ಟ್ ಹೇಗೆ ಯೂಸ್ ಮಾಡೋದು ಅಂತ ನಾನು ಲಾಸ್ಟಿಗೆ ತೋರಿಸ್ತೇನೆ. ಲಾಸ್ಟ್ ವರೆಗೆ ನೋಡಿ, ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ, ನಿಮಗೆ ಕರೆಕ್ಟಾಗಿ ಗೊತ್ತಾಗೋದಿಲ್ಲ. ಇದರದ್ದು ತುಂಬ ಏನೋ ನಿಮಗೆ ಇನ್ನೂ ಕೂಡ ಜಾಸ್ತಿ ಇನ್ಫಾರ್ಮೇಶನ್ ಬೇಕಂದರೆ ನಾನು ಅವರ ಚಾನಲ್ ಕೂಡ ಮೆನ್ಷನ್ ಮಾಡಿರ್ತೇನೆ, ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೇನೆ. Nimma Ashwini ಅಂತ ಅವರ ಯೂಟ್ಯೂಬ್ ಚಾನಲ್ ಇದೆ, ಹಾಗೆ ಅವರ ಇನ್ಸ್ಟಾ ID ಕೂಡ ನಾನು ಮೆನ್ಷನ್ ಮಾಡಿರ್ತೇನೆ. ಅವರ ಯೂಟ್ಯೂಬ್ ಚಾನಲಲ್ಲಿ ಇದು ಹೇಗೆ ನೀವು ಯೂಸ್ ಮಾಡಬೇಕು, ಯಾವ ಥರ ಯೂಸ್ ಮಾಡಬೇಕು, ಯಾವ ಥರ ಯೂಸ್ ಮಾಡಿದರೆ ಬೆನಿಫಿಟ್ ಇದೆ ಅಂತೆಲ್ಲ ಎಲ್ಲಾನು ಡಿಟೇಲ್ ಆಗಿ ಅವರು ಹೇಳಿದ್ದಾರೆ. ನಾನು ಹೇಳೋದಾದರೆ ಫಸ್ಟ್ ಒಂದು ಇದು ಎಲ್ರಿಗೂ 2 ವರ್ಷದ ಮೇಲಿನ ಮಕ್ಕಳು ಯಾರು ಕೂಡ ಯೂಸ್ ಮಾಡ್ಬೋದು. ಮತ್ತೆ ಇಷ್ಟೇ ಪ್ರಾಡಕ್ಟ್ ಯೂಸ್ ಮಾಡ್ಬೇಕಂತ ಇಲ್ಲ, ನಿಮ್ಗೆ ಎಷ್ಟು ಪ್ರಾಡಕ್ಟ್ ಎಷ್ಟು ತಗೊಳ್ಳಿಕ್ಕೆ ನಿಮ್ಗೆ ಆಗ್ತದೆ ಅಷ್ಟು ತಗೊಳ್ಬೋದು. ನೀವು ಇಷ್ಟೇ ತಗೊಳ್ಬೇಕು ಅಂತ ಏನಿಲ್ಲ. ಅಂದ್ರೆ ಇದರಲ್ಲಿ ಯಾವುದೇ ಕೆಮಿಕಲ್ಸ್ ಇಲ್ಲ, 100% ನ್ಯಾಚುರಲ್ ಆಗಿದೆ. ಹಾಗೆ ನೀವು ಇದರ ನಿಮ್ಮ ಡೈಲಿ ಬೇಸಿಸ್, ನಿಮ್ಮ ಡೈಲಿ ಡಯಟ್ ರೊಟೀನ್ ಒಟ್ಟಿಗೆ ಕೂಡ ಇದು ನೀವು ಯೂಸ್ ಮಾಡ್ಬೋದು. ಅಂದ್ರೆ ಡೈಲಿ ಬೆಳಿಗ್ಗೆ ನೀರು ಕುಡಿದ ಆದ್ಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಇದು ಮಾಲ್ಟ್ ಮಾಡಿ ಕುಡಿಬೇಕು. ಆಗ ನಿಮಗೆ ತುಂಬಾ ಚೆನ್ನಾಗಿರೋ ರಿಸಲ್ಟ್ ಸಿಗ್ತದೆ. ಬೆಳಿಗ್ಗೆ ಹೊತ್ತು ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರೋ ರಿಸಲ್ಟ್ ಸಿಗ್ತದೆ. ಇದು ಯಾವುದಕ್ಕೆಲ್ಲ ಒಳ್ಳೆ ಯೂಸ್ಫುಲ್ ಆಗಿದೆ ಅಂದ್ರೆ ಒಂದು ಪೀರಿಯಡ್ಸ್ಗೆ ಆಗಿರ್ಬೋದು, ಮತ್ತೆ ಹಾರ್ಮೋನ್ ಇಂಬ್ಯಾಲೆನ್ಸ್, ಮತ್ತೆ ಪಿಂಪಲ್ಸ್, ಮತ್ತೆ ಏನೋ ನಮ್ಮ ಏನು ಬಾಡಿ ಹೆಲ್ತ್ಗೆ ಆಗಿರ್ಬೋದು, ತುಂಬ ತುಂಬ ಒಳ್ಳೆ, ತುಂಬ ಬೆನಿಫಿಟ್ ಇದೆ. ಯಾವಾಗಲೂ ಯೂಸ್ ಮಾಡಬೇಕು. ಒಂದು ದಿನ ಬಿಟ್ಟು ಎರಡು ದಿನ ಬಿಟ್ಟು ಏನು ರಿಸಲ್ಟ್ ತೋರಿಸೋದಿಲ್ಲ. ಯಾವಾಗಲೂ ಯೂಸ್ ಮಾಡಿದರೆ ನಿಮಗೆ ಸುಸ್ತಾಗೋದು, ಆಯಾಸ ಆಗ್ಬೋದು, ಕಾಲು ಸೆಳೆತ, ಕೈ ಕಾಲು ಸೆಳೆತ ಅಂತ ಹೇಳ್ತಿರ್ತಾರಲ್ಲ, ಅವರಿಗೆಲ್ಲ ತುಂಬ ಒಳ್ಳೇದು. ಏಜ್ ಆದವರಿಗೆ ಕೂಡ ನೀವು ಇದು ಕೊಡ್ಬೋದು. ಇದರಲ್ಲಿ ಯಾವುದೇ ಏನು ಎಫೆಕ್ಟ್ ಇಲ್ಲ, ತುಂಬ 100% ನ್ಯಾಚುರಲ್ ಆಗಿದೆ. ನ್ಯಾಚುರಲ್ ಪ್ರಾಡಕ್ಟ್ ಯೂಸ್ ಮಾಡಿದರೆ ನಿಮಗೆ ತುಂಬ ಒಳ್ಳೆಯದು. ಇದರಲ್ಲಿ ಏನೆಲ್ಲ ಅವರು ಎಂತ ಇಂಗ್ರೀಡಿಯೆಂಟ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ ಅಂದರೆ, ರಾಗಿ ಆಗಿರ್ಬೋದು, ಜೋಳ, ನವಣೆ, ಮತ್ತು ತುಂಬ ಏನು ಕಾಳುಗಳಾಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಹೀಗೆ ತುಂಬ ಏನೆಲ್ಲ ಇದೆ ಅಂತ ನನಗೆ ಹೇಳಲಿಕ್ಕೆ ಆಗೋದಿಲ್ಲ, ಮೆನ್ಷನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಷ್ಟು ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ನಿಮಗೆ ಪೌಡರ್ ಮಾಡಿ ನಿಮಗೆ ಕಳಿಸ್ತಾರೆ, ಪ್ರೀತಿಯಿಂದ ಕಳಿಸ್ತಾರೆ. ಅವರೇನೇ ರೆಡಿ ಮಾಡಿ ಪ್ರೀತಿಯಿಂದ ಕಳಿಸ್ತಾರೆ. ಇದು ಹಾಫ್ ಕೆಜಿಗೆ 450 ಮತ್ತು 1 ಕೆಜಿಗೆ 850 ಗೊತ್ತೇ. ನಾನು ಇದು ಹಾಫ್ ಕೆಜಿ ತರಿಸಿದ್ದು ನೋಡಿ, ಹಾಫ್ ಕೆಜಿ. ಯಾರು ಕೂಡ ಯೂಸ್ ಮಾಡ್ಬೋದು, 2 ವರ್ಷದ ಮಕ್ಕಳಿಂದ ಯಾರು ಕೂಡ, ಹೆಂಗಸರಾಗಲಿ ಗಂಡಸರಾಗಲಿ ಯಾರು ಕೂಡ ಯೂಸ್ ಮಾಡ್ಬೋದು. ಇದೇನಂದ್ರೆ ಇದು ನಿಮಗೆ ಮೆಡಿಸಿನ್ ಅಲ್ಲ ಹೇಳ್ಬೇಕಂದ್ರೆ, ಇದೊಂದು ನೀವು ಏನು ಡೈಲಿ ಊಟ ತಗೊಳ್ತೀರಾ ಹಾಗೇನೆ ಇದು ಕೂಡ ಒಂದು. ಅಂದ್ರೆ ಡೈಲಿ ನಿಮಗೆ ಬೇಕಾದ, ನಿಮ್ಮ ದೇಹಕ್ಕೆ ಬೇಕಾದ ಎಲ್ಲ ನಿಮಗೆ ಏನು ಪೌಷ್ಟಿಕಾಂಶಗಳು ಸಿಗುದಿಲ್ಲ, ಎಲ್ಲ ನಿಮಗೆ ತಗೊಳ್ಳಿಕ್ಕೆ ಆಗುದಿಲ್ಲ. ಸಮತೋಲನ ಆಹಾರ ನಮ್ಮ ದಿನನಿತ್ಯ ನಮಗೆ ಬೇಕು ತಿನ್ಲಿಕ್ಕೆ. ಆಗ ನಮಗೆ ಅದು ಎಲ್ಲ ಪೌಷ್ಟಿಕಾಂಶಗಳು ನಮ್ಮ ದೇಹಕ್ಕೆ ದಿನ ಸಿಗುದಿಲ್ಲ. ಆಗ ಏನು, ಇದು ಒಂದು ಲೋಟ ಕುಡಿದ್ರೆ ಸಾಕು, ಇದರಲ್ಲಿ ಎಲ್ಲ ನಿಮಗೆ ಬೇಕಾದಂತ ಪೌಷ್ಟಿಕಾಂಶಗಳು ನಿಮ್ಮ ದೇಹಕ್ಕೆ ಸಿಗ್ತದೆ. ಸೊ ಹಾಗೆ ದಿನಾಲು ಅಂದ್ರೆ ದಿನಕ್ಕೆ ಒಂದು ಸಾರಿ ಮಾತ್ರ ಕುಡಿಬೇಕು. ಅಂದ್ರೆ ಎರಡು, ಅತಿಯಾದ್ರೆ ಅಮೃತ ಕೂಡ ವಿಷ ಅಂತ ಹೇಳ್ತಾರಲ್ಲ, ಹಾಗೆ ತುಂಬಾ ಕುಡಿಲಿಕ್ಕೆ ಹೋಗ್ಬಾರ್ದು. ದಿನಕ್ಕೆ ಒಂದು ಸರ್ತಿ ಮಾತ್ರ ಬೆಳಿಗ್ಗೆ ನೀರು ಕುಡ್ದಾದ್ಮೇಲೆ ಒಂದು ಲೋಟ ಕುಡಿಬೇಕು. ನಿಮ್ಗೆ ಹೇಗೆ ಬೇಕು ಹಾಗೆ ಕುಡಿಬಹುದು. ಮತ್ತೆ ಯಾರಿಗಾದ್ರೂ ವೆಯ್ಟ್ ಗೇನ್ ಆಗ್ಬೇಕಂತ ಇದ್ರೆ, ವೆಯ್ಟ್ ಲಾಸ್ ಆಗ್ಬೇಕಂದ್ರೆ, ನೀವೇನು ಡಯಟ್ ಫಾಲೋ ಮಾಡ್ತೀರಾ ಅದ್ರೊಟ್ಟಿಗೆ ಇದು ಕೂಡ ಇನ್ಕ್ಲೂಡ್ ಮಾಡಿದ್ರೆ ತುಂಬಾ ಚೆನ್ನಾಗಿರೋ ರಿಸಲ್ಟ್ ನಿಮ್ಗೆ ಸಿಗ್ತದೆ. ಅಂದ್ರೆ ಈಗ ಎಕ್ಸಾಂಪಲ್ ವೆಯ್ಟ್ ಗೇನ್ ಆಗುವವರಂತ ಇದ್ರೆ, ಬೆಳಿಗ್ಗೆ ನೀವು ಇದು ಕುಡಿದು ಆದ್ಮೇಲೆ ಬನಾನ ಆಗಿರ್ಬೋದು, ಮಿಲ್ಕ್ ಶೇಕ್ ಆಗಿರ್ಬೋದು, ಹೀಗೆಲ್ಲ ಕುಡಿತಾ ಬಂದ್ರೆ ನಿಮ್ಗೆ ಹೆಲ್ದಿಯಾಗಿ ನಿಮ್ಗೆ ವೆಯ್ಟ್ ಗೇನ್ ಆಗ್ಲಿಕ್ಕೆ ಇದು ಏನು ಸಪೋರ್ಟ್ ಮಾಡ್ತದೆ. ಹಾಗೆ ವೆಯ್ಟ್ ಲಾಸ್ ಆಗುವವರಿಗೆ ಕೂಡ ಹಾಗೇನೆ, ನೀವು ಏನು ನಿಮ್ಮ ಡೈಲಿ ಬೇಸಿಸ್ ನಿಮ್ಮ ಡಯಟ್ ಫಾಲೋ ಮಾಡ್ತೀರಾ ಹಾಗೆ ಅದರಲ್ಲಿ ಇದನ್ನು ಕೂಡ ಇನ್ಕ್ಲೂಡ್ ಮಾಡಿ ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡ್ತದೆ. ಎಷ್ಟು ಮಂದಿ ಇದ್ರದ್ದು ಬೆನಿಫಿಟ್ ಹೇಳ್ತಾರೆ, ಒಂದಂದ್ರೆ ರಿವ್ಯೂ ನೋಡಿದ್ರೆ ಚೆಕ್ ಮಾಡಿದ್ರೆ ಗೊತ್ತಾಗ್ಬೋದು. ಈ ಇರೆಗ್ಯುಲರ್ ಪೀರಿಯಡ್ಸ್ ಇದ್ದವರಿಗೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಇದ್ದವರಿಗೆ, ಮತ್ತೆ ತುಂಬಾ ಈ ಹೆಣ್ಮಕ್ಳಿಗೆ ನೂರಾರು ಪ್ರಾಬ್ಲಮ್ಸ್ ಇದೆ ಅವರಿಗೆ ಎಲ್ರಿಗೂ ಕೂಡ ಇದು ತುಂಬಾ ಯೂಸ್ಫುಲ್ ಆಗಿದೆ. ತುಂಬಾ ಜನ ಇದರದ್ದು ಬೆನಿಫಿಟ್ ಸಿಗ್ತಾ ಇದೆ ಅಂತ ರಿವ್ಯೂ ಕೊಡ್ತಾ ಇದ್ದಾರೆ. ನನಗೆ ಕೂಡ ತುಂಬ ಖುಷಿ ಆಯಿತು, ಹಾಗೆ ನಿಮ್ಮೊಟ್ಟಿಗೆ ಇದು ಶೇರ್ ಮಾಡ್ಕೊಳ್ಳುವ ಅಂತ. ಸೊ ಹಾಗೆ ಇದು ಹೇಗೆ ಯೂಸ್ ಮಾಡಬೇಕಂತ ನಾನು ವಿಡಿಯೋ ಎಂಡಲ್ಲಿ ತೋರಿಸಿದ್ದೇನೆ, ಹಾಗೆ ನೀವು ಮಾಡ್ಬೋದು. ಹಾಗೆ ಈ ಪ್ರಾಡಕ್ಟ್ ಯಾರಿಗೆಲ್ಲ ಬೈ ಮಾಡಲಿಕ್ಕೆ ಇಷ್ಟ ಇದ್ದೆ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಏನಿಲ್ಲ, ಅವರದ್ದು ಎಂತ ಯೂಟ್ಯೂಬ್ ಚಾನಲಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ ಯಾವ ನಂಬರಿಗೆ ಅವರಿಗೆ ಈ ಪ್ರಾಡಕ್ಟ್ ನೀವು ಬೈ ಮಾಡಬೇಕಂತ, ಯಾವ ನಂಬರಿಗೆ ನೀವು ವಾಟ್ಸಪ್ ಮಾಡಬೇಕು. ಆಗ ನೀವು ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿದರೆ ಅವರು ಅಲ್ಲಿ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಕೂಡ ಸೆಂಡ್ ಮಾಡ್ತಾರೆ. ಅದರಲ್ಲಿ ನೀವು ಅಡ್ರೆಸ್ ಎಲ್ಲ ಹಾಕಿ ನೀವು ಬೈ ಮಾಡ್ಬೋದು. ತುಂಬ ಬೇಗ ಕೂಡ ನಮ್ಮ ಇದು ರೀಚ್ ಆಗ್ತದೆ. ಅದಕ್ಕೆ ತುಂಬ thank you so much ಅಂತ ಹೇಳಬೇಕು ಅವರಿಗೆ. Thank you so much ma'am. ತುಂಬ ಒಳ್ಳೆ ಪ್ರಾಡಕ್ಟ್, ತುಂಬ ಜನರಿಗೆ ಯೂಸ್ಫುಲ್ ಆಗುವಂಥ ಪ್ರಾಡಕ್ಟ್ ನೀವು ನಿಮ್ಮ ಕೈಯಾರೆ ತಯಾರಿಸಿ ಎಲ್ರಿಗೂ ಕೂಡ ಕೊಡ್ತಾ ಇದ್ದೀರಾ. ತುಂಬ ಖುಷಿ ಆಗ್ತದೆ. ನಮ್ಮಂಥ ಎಷ್ಟೋ ಹೆಣ್ಮಕ್ಳಿಗೆ ಕೂಡ ಇದು ಯೂಸ್ಫುಲ್ ಆಗಿದೆ. ನನಗೆ ಇದು ಯಾವ ಥರ ಯೂಸ್ಫುಲ್ ಆಗಿದೆ ಅಂದರೆ, ನನಗೆ ಕೂಡ ಹಾಗೆಯೇ ಈ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ತುಂಬ ಪಿಂಪಲ್ಸ್ ಆಗ್ತಾ ಇರ್ತದೆ. ನಾನೀಗ ಟ್ರೈ ಮಾಡ್ತಿರೋದಷ್ಟೇ. ನನಗೆ ಇದು ಒಂದು ಟ್ರೈ ಮಾಡ್ತಿರುವಾಗಲೇ ತುಂಬ ಒಳ್ಳೆ ಬೆನಿಫಿಟ್ ಕಾಣ್ತಾ ಇದೆ. ಅಂದರೆ ತುಂಬ ಸುಸ್ತಾಗೋದು, ಕೈ ಕಾಲು ಸೆಳೆತ ಇದೆಲ್ಲ ತುಂಬ ಕಡಿಮೆ ಆಗಿದೆ ಇವಾಗ. ಇಲ್ಲೇ ಇದರದ್ದು ಬೆನಿಫಿಟ್ ತುಂಬ ಚೆನ್ನಾಗಿ ಕಾಣ್ತಿದೆ. ಹಾಗೆ ಏನು ಇದು ನನ್ನ ಅಮ್ಮನಿಗೆ ಕೂಡ ನಾವು ಇದು ಪ್ರಿಪೇರ್ ಮಾಡಿ ಕೊಡ್ತೇವೆ. ಅವರಿಗೆ ಕೈ ಕಾಲು ಸೆಳೆತ ಹಾಗೆ ಹೀಗೆ ಅಂತ ತುಂಬ ನೈಟ್ ಮಲಗುವುದೇ ಇಲ್ಲ, ಅಷ್ಟು ಸಫರ್ ಆಗ್ತಿದ್ರು. ಹಾಗೆ ಅವರಿಗೆ ಕೂಡ ಈಗ ಪ್ರಿಪೇರ್ ಮಾಡಿ ಕೊಡ್ತಾ ಇದ್ದೇವೆ. ಅವರು ಕೂಡ ತುಂಬ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಅವರಿಗೆ ಕೂಡ ಕೈ ಕಾಲು ಸೆಳೆತ ಆಗಿರ್ಬೋದು, ಗಂಟು ನೋವು ಆಗಿರ್ಬೋದು ತುಂಬ ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ಹಾಗೆ ಇದು ಏನಂದ್ರೆ ಇದೊಂದು ಮೆಡಿಸಿನ್ ಅಲ್ಲ, ಇದು ನಿಮ್ಮ ಡೈಲಿ ರೊಟೀನಲ್ಲಿ ಒಂದು ಯೂಸ್ ಮಾಡಬಹುದಾದ ಒಂದು ಡ್ರಿಂಕ್ ಅಷ್ಟೇ, ಒಂದು healthy drink. ನಿಮಗೆ ಇಷ್ಟ ಇದ್ದವರು ಬೈ ಮಾಡ್ಬೋದು. ಓಕೆ, ಇದು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬನ್ನಿ.
ನಾನು ಹೇಗೆ ಈ Malt powder ಮಾಡ್ತೇನೆ ಅಂದರೆ, ಫಸ್ಟಿಗೆ ನಾನು ಎಷ್ಟು ನನಗೆ Malt powder ಬೇಕು ಅಷ್ಟು ನಾನು ಹಾಕ್ಕೊಳ್ತೇನೆ. ಅಂದರೆ ನಾನಿಲ್ಲಿ 3 ಜನರಿಗೆ ನಾನು ಪ್ರಿಪೇರ್ ಮಾಡ್ತಾಯಿದ್ದೇನೆ. ಅದಕ್ಕೆ ಒಂದು 4 ಟೇಬಲ್ ಸ್ಪೂನಷ್ಟು ನಾನು Malt powder ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ನಾನು ಒಂದು 3 ಗ್ಲಾಸ್ನಷ್ಟು ನೀರು ಹಾಕ್ಕೊಳ್ತೇನೆ. ಅಂದರೆ ನಾನು ತುಂಬ ತೆಳ್ಳಗೆನೆ ಮಾಡ್ಕೊಳ್ತೇನೆ, ಅಂದರೆ ಒಂದು ಕುಡಿಯುವ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಳ್ತೇನೆ. ಸ್ವಲ್ಪ ದಪ್ಪ ಬೇಕಂದರೆ ಸ್ವಲ್ಪ ನೀರು ನೀವು ಕಡಿಮೆ ಮಾಡ್ಕೊಳ್ಬೋದು. ಮತ್ತು ಇದು ಬಿಸಿ ಮಾಡ್ತಾ ಮಾಡ್ತಾ ಅದು ದಪ್ಪ ಆಗ್ತದೆ. ಆಮೇಲೆ ನಾನು ಇದಕ್ಕೆ ಟೇಸ್ಟಿಗೆ ಏನೋ ನಾನು ಸ್ವಲ್ಪ ಉಪ್ಪು ಹಾಕ್ಕೊಳ್ತೇನೆ. ನನಗೆ ಸ್ವಲ್ಪ ಟೇಸ್ಟಿಗೆ ಉಪ್ಪು ಹಾಕ್ಕೊಳ್ಬೇಕಂತ, ಇಲ್ಲಾಂದ್ರೆ ಸ್ವಲ್ಪ ಸಪ್ಪೆ ಸಪ್ಪೆ ಆಗ್ತದೆ. ಇದರ ಟೇಸ್ಟ್ ಹಾಗೆಯೇ ಕುಡಿಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಅಂದರೆ ಅಭ್ಯಾಸ ಆಗಬೇಕು ನಿಮಗೆ, ಅಭ್ಯಾಸ ಅದು ತುಂಬ ಚೆನ್ನಾಗಿರ್ತದೆ. ಹಾಗೆ ಏನು ಜಾಗ್ರಿ ಪೌಡರ್ ಕೂಡ ಯೂಸ್ ಮಾಡ್ಕೊಳ್ಬೋದು. ಸಕ್ಕರೆ ಹಾಕಬಾರ್ದು, ಅಷ್ಟು ಒಳ್ಳೆಯದಲ್ಲ ಅಲ್ಲ. ಅದಕ್ಕೆ ನಾವು ಏನು ಬೆಲ್ಲದ ಪೌಡರ್ ಹಾಕ್ಕೊಳ್ಬೋದು.
ನಾನು ಫಸ್ಟಿಗೆ ಇದು ಹಾಗೆಯೇ ಸ್ವಲ್ಪ ಉಪ್ಪು ಹಾಕಿ ನಾನು ಪ್ರಿಪೇರ್ ಮಾಡ್ಕೊಳ್ತೇನೆ. ಅಂದರೆ ನನ್ನ ಅಮ್ಮನಿಗೆಲ್ಲ ಸ್ವಲ್ಪ ಎಂಥ ಜಾಗ್ರಿ ಪೌಡರ್ ಹಾಕಿದ್ರಲ್ಲ ಅವ್ರಿಗೆ ಇಷ್ಟ ಆಗೋದಿಲ್ಲ. ಅದಕ್ಕೆ ನಾನು ಹೇಳ್ತೇನೆ ಫಸ್ಟಿಗೆ ಬೇರೆಯೇ ಪ್ರಿಪೇರ್ ಮಾಡಿಕೊಂಡು ಮತ್ತೆ ನನಗೆ ಜಾಗ್ರಿ ಪೌಡರ್ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಂಡು ಕುಡಿತೇನೆ. ಹೀಗೆಯೇ ಡೈಲಿ ದಿನಾಲು ಬೆಳಿಗ್ಗೆ ನಾನು ಹೀಗೇ ಮಾಡಿ ಕುಡಿತೇನೆ. ಆಮೇಲೆ ಏನಂದರೆ ನೀವು ಇದಕ್ಕೆ ಈ ಥರ ಮಾಡಿ ನೀವು ಮಾಲ್ಟ್ ಮಾಡಿ ಅದಕ್ಕೆ ನೀವು ಮೊಸರು ಹಾಕ್ಕೊಂಡು ಕೂಡ ಕುಡಿಬೋದು. ಆಮೇಲೆ ಏನು ಹಾಗೆ ಮೊಸರು ಹಾಕ್ಕೊಂಡೆಲ್ಲ ಕುಡಿತಾರಲ್ಲ ಹಾಗೆ ಕೂಡ ಕುಡಿಬೋದು. ಮತ್ತು ಇದು ಅಂದರೆ ಈ ಥರನೂ ಮಾಡ್ಬೋದು. ಇಲ್ಲಾಂದರೆ ನೀವು ಒಂದು ಗ್ಲಾಸಿಗೆ ನೀರು, ಒಂದು ಗ್ಲಾಸ್ ನೀರಿಗೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಿಮಗೆ Malt powder ಹಾಕ್ಕೊಂಡು ಮಿಕ್ಸ್ ಮಾಡಿ ಆಮೇಲೆ ಕೂಡ ನೀವು ಸ್ವಲ್ಪ ಕುದಿದಿರೋ ನೀರಿಗೆ ಮಿಕ್ಸ್ ಮಾಡ್ಕೊಳ್ಬೋದು ನಿಧಾನಕ್ಕೆ. ಹಾಗೆ 2-3 ರೀತಿಯಲ್ಲಿ ಕೂಡ ಇದು Malt powder ಪ್ರಿಪೇರ್ ಮಾಡ್ತಾರೆ. ಈ ಥರ ಪ್ರಿಪೇರ್ ಮಾಡ್ಕೊಂಡು ಕುಡಿದರೆ ಆಯಿತು.
ಓಕೆ ಗೈಸ್, ನೋಡ್ಕೊಂಡು ಬಂದ್ರಲ್ಲ ಹೇಗೆ ಪ್ರಿಪೇರ್ ಮಾಡೋದಂತ. ನಿಮಗೆ ಇಷ್ಟ ಇದ್ದರೆ, ನಿಮಗೆ ಕೂಡ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಆಗಿದ್ರೆ ಎಲ್ಲ ನೀವು ಕೂಡ ಇದನ್ನು ಯೂಸ್ ಮಾಡಿ ನೋಡ್ಬೋದು. ಅದು ಆಗ ನಿಮಗೇನೆ ಗೊತ್ತಾಗ್ತದೆ ಇದರದ್ದು ಏನು ಹೆಲ್ತ್ ಬೆನಿಫಿಟ್ ಇದೆ ಅಂತ. ಓಕೆ, ಇಷ್ಟು ಹೇಳಿ ನಾನು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ತುಂಬ ಜನಕ್ಕೆ ಹೆಲ್ಪ್ ಆಗಲಿ ಅನ್ನೋದು ನನ್ನದೊಂದು ಕನ್ಸರ್ನ್ ಅಷ್ಟೇ. ಇಷ್ಟ ಆದರೆ please like and share, subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ರಿಗೂ ಈ ವಿಡಿಯೋ ಶೇರ್ ಮಾಡಿ.